ಫೆಬ್ರವರಿ ಎಂಟರಂದು ನಡೆಯಲಿರುವ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಪ್ರಯುಕ್ತ ತಾಲೂಕಿನ ವಿವಿಧೆಡೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಸಭೆ ನಡೆಸಿ ಬಿರುಸಿನ ಮತಪ್ರಚಾರ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಪಿ ಎಲ್ ಡಿ ಬ್ಯಾಂಕ್ ಹದಿನಾಲ್ಕು ಸ್ಥಾನಗಳ ಪೈಕಿ ಹದಿಮೂರು ಸ್ಥಾನಗಳಿಗೆ ಕಾಂಗ್ರೆಸ್ ರೈತ ಸಂಘ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲಾಗಿದೆ. ಮುಖಂಡರಿಗೆ ಚುನಾವಣೆ ಜವಾಬ್ದಾರಿ ನೀಡಲಾಗಿದೆ ಎಂದರು. ಮನ್ಮುಲ್ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ವೇಗಕ್ಕೆ ಕಡಿವಾಣ ಹಾಕಲು ಸಾಧ್ಯವಾಗದ ಕಾರಣ ನಮ್ಮ ಅಭ್ಯರ್ಥಿ ಸೋತಿದ್ದಾರೆ. ನಮ್ಮ ತಪ್ಪು ಸರಿಪಡಿಸಿಕೊಂಡು ಮುಂದಿನ ಎಲ್ಲಾ ಚುನಾವಣೆಗಳಲ್ಲಿ ಗೆಲುವಿಗೆ ಪ್ರಾರಂಭಿಕ ಹಂತದಿಂದಲೇ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. ಅಭ್ಯರ್ಥಿಗಳಾದ ಅತ್ತಿಗನಹಳ್ಳಿ ಜಗದೀಶ್, ನರೇಂದ್ರ ಬಾಬು, ಚಂದ್ರಶೇಖರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಕೃಷ್ಣೇಗೌಡ, ಮುಖಂಡರಾದ C R Ramesh, Siddalingegowda, Shyam, Puttegowda, Satish, D K Swamygowda, B T Shivanna, L I C Jagadish, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾಕೇಗೌಡ, ಆನಂದ್ ಇತರರು ಇದ್ದರು.
ಮೂರು ಗಂಟೆಗೆ ಇದು ಮುಗಿಸ್ಕೊಂಡು ಈಗ ಎರಡು ದಿನ ಆಯ್ತು ಬಿಡಿ, ಆಯ್ತು, ಅವೆಲ್ಲ ರೆಡಿ. ಇಲ್ಲ, ಈಗ ದುಡ್ಡು ಹಾಕ್ಸಿ ಹೇಳೋಣ ಈಗ. ಈಗ ಪಿ ಎಲ್ ಡಿ ಬ್ಯಾಂಕ್ election ಅಲ್ಲಿ ಈಗೆಲ್ಲ ನಮ್ಮ ಕ್ಯಾಂಡಿಡೇಟ್ಗಳು ಎಲ್ಲ ಕಡೆ ಕ್ಷೇತ್ರದಲ್ಲೂ ನಿಂತಿದ್ದಾರೆ. ಈಗ ಒಂದು ಕಡೆ ನಿಂತಿಲ್ಲ, ಇಲ್ಲಿ ಬನ್ನಂಗಾಡಿ ಆ ಭಾಗದಲ್ಲಿ ಒಬ್ಬರಿಲ್ಲ, ಬಿಟ್ಟರೆ ಮಿಕ್ಕಿದ ಎಲ್ಲ ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡಿದ್ದಾರೆ. ಕಾಂಗ್ರೆಸ್ ಮತ್ತೆ ರೈತ ಸಂಘ ಅಭ್ಯರ್ಥಿಗಳು ಎಲ್ಲ ಕಡೆ ಹೋಗಿ ಮಾತಾಡಿದೀವಿ. ಇದರ ಇಲ್ಲಿ ತನಕ ಸುಮಾರು ಆ ಕ್ಷೇತ್ರಗಳಲ್ಲೂ ಮೀಟಿಂಗ್ ಮಾಡಿದೀವಿ, ಇಡೀ ನಮ್ಮ ತಾಲೂಕಲ್ಲಿ ಒಂದು ಮೀಟಿಂಗನ್ನು ಮಾಡಿದೀವಿ. ಎಲ್ಲ ಕಡೆ ಚೆನ್ನಾಗಿ ಪ್ರಚಾರ ಮಾಡ್ತಿದ್ದಾರೆ. ಲೋಕಲಲ್ಲಿ ಎಲ್ಲ ಅವರ ಊರಲ್ಲಿ ಅವ್ರವ್ರಿಗೆ ಜವಾಬ್ದಾರಿ ಕೊಡ್ತಾ ಇದೀವಿ. ಎಲ್ಲ ನಮ್ಮ ಲೀಡರ್ಗಳು, ಎಲ್ಲ ಕಾರ್ಯಕರ್ತರು ಎಲ್ಲರೂ ತುಂಬಾ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ಮತ್ತೆ ಅವ್ರ ಜೊತೆ ಕೆಲಸ ಮಾಡ್ತಿದ್ದಾರೆ. ನಾವು ಎಲ್ಲಾ ತರದ ಏನು ಜನರಿಗೆ ಮನವರಿಕೆ ಮಾಡ್ಕೋಬೇಕು ಗೆಲ್ಸಕ್ಕೆ ನಮ್ಮ ಕ್ಯಾಂಡಿಡೇಟ್ಗಳಿಗೆ ಮನವರಿಕೆ ಮಾಡ್ಕೋತಾ ಇದ್ದೀವಿ.
ಈ ಮನ್ಮುಲ್ ಸೋಲ್ಗೆ
ಮನ್ಮೂಲ್ದು ಈಗ ನಿಮ್ ನಮ್ಗೆ ಗೊತ್ತಿರಂಗೆ ನಾವು ಚುನಾವಣೆನ ಕ್ಯಾಂಡಿಡೇಟು ಅವರು ಎಲ್ಲ ಚೆನ್ನಾಗಿ ಮಾಡಿದ್ವಿ. ನಾವು ಪ್ರಾಮಾಣಿಕವಾಗಿ ಎಲ್ಲರೂ ನಮ್ಮ ನಮ್ಮ ಕಾರ್ಯಕರ್ತರು, ಲೀಡರ್ಗಳು ಎಲ್ಲ ಸೇರ್ಕೊಂಡು ಚುನಾವಣೆ ಮಾಡಬೇಕಾಗಿತ್ತು. ಯಾವ ಥರ ಮಾಡಿದ್ವಿ, ಅವರು ಅವ್ರ ವಿಧದಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ. ಎದುರಾಳಿಯವರು ಅವರು ಜಯ ಸಾ ಏನೋ ಸಾಧಿಸಿದ್ದಾರೆ. ನಾವು ಇನ್ನೂ ವೇಗವಾಗಿ ಓಡಬೇಕು, ಅದನ್ನು ನಾವು ಕಲ್ತ್ಕೋಬೇಕಾಯ್ತದೆ. ಅಂದರೆ ಚುನಾವಣೆ ಸೋತಿದ್ದೀವಿ ಅಷ್ಟೇ, ಆದರೆ ಅದರಿಂದ ಕಲಿಯೋದು ಇದೆ ನಮಗೆ. ಕಲ್ತ್ಕೊಂಡು ಯಾವ ಥರ ಸರಿ ಮಾಡಿಸ್ಕೊಂಡು ಹೋಗ್ಬೇಕು ಮುಂದಿನ ಚುನಾವಣೆಗಳಿಗೆ, ಆ ಥರದನ್ನ ಈ ಪಿ ಎಲ್ ಡಿ ಬ್ಯಾಂಕಿಗೂ ಸ್ವಲ್ಪ ಅಲ್ಲಿ ಬಂದು ಕಲ್ತಿರೋಂಥ ಬುದ್ಧಿಗಳನ್ನ ಇಲ್ಲೂ ನಾವು ಅಳವಡಿಸ್ಕೋಬೇಕಾಯ್ತದೆ.
ಮುಂದೆ ಹೌಸಿಂಗ್ ಬೋರ್ಡು ಮತ್ತು ಕಸ್ಬಾ ಸೊಸೈಟಿ ಟಿ ಎಫ್ ಸಿ ಬರುತ್ತೆ, ಅದಕ್ಕೆ ಹೇಗೆ?
ನಾವು ಎಲ್ಲ ಸೊಸೈಟಿಗಳು, T F S M S ಇರ್ಬೋದು, ಹೌಸಿಂಗ್ ಬೋರ್ಡ್ ಇರ್ಬೋದು, ಎಲ್ಲ ಕೋಆಪ್ರೇಟಿವ್ ಇದ್ರಲ್ಲೂ ನಾವು ಸೀರಿಯಸ್ ಆಗಿ ತಗೊಂಡು ಮುಂಚೆನೇ ಟೀಮ್ಗಳನ್ನ ಮಾಡಿ, ಈಗ ಇದು ನಮ್ಗಳದ್ದು ತಪ್ಪಿದೆ, ಕೊನೆ ಮಿನಿಟಲ್ಲಿ ಎಲ್ಲಾನು ನಿಲ್ಲಿಸಿ ಎಲ್ಲ ಮಾಡಿದ್ವಿ. ಅದಕ್ಕೆ ಮುಂಚಿಂದನೇ ಮಾಡಬೇಕು ಅಂತ ಅಭಿಪ್ರಾಯ ಎಲ್ಲರದು ಇದೆ. ಅದ್ರ ಪ್ರಕಾರ ನಾವುಗಳು ಮುಂಚಿಂದನೇ ತಯಾರಿ ಆಯಿತು.
ಹೇಳಿ ಸರ್, ಯಾವ ಕ್ಷೇತ್ರ?
ನಮ್ಮದು ಕ್ಷೇತ್ರ ಬಂದು ಒಂಬತ್ತನೇ ಕ್ಷೇತ್ರ ಬೆಟ್ಟಳ್ಳಿ. ನಾನು ಇದು ಎರಡನೇ ಬಾರಿ ಪಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆ ಆಯ್ಕೆ ಬಯಸಿದ್ದೇನೆ. ನನ್ನ ಕ್ಷೇತ್ರದ ಎಲ್ಲ ಮತದಾರರಲ್ಲೂ ಮನವಿ ಮಾಡ್ತಾ ಇದ್ದೇನೆ, ಹೆಚ್ಚಿನ ಮತವನ್ನು ಕೊಟ್ಟು ನನ್ನ ಜಯಶೀಲನಾಗಿ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಇನ್ನೊಂದು ಮನ ಇನ್ನೊಂದು ಮನವಿ ಮಾಡ್ತೀನಿ. ಹದಿನಾಲ್ಕು ಕ್ಷೇತ್ರದಿಂದ ನಿಂತಿರುವ ನಮ್ಮ ಕಾಂಗ್ರೆಸ್ ಮತ್ತು ರೈತ ಸಂಘದ ಅಭ್ಯರ್ಥಿಗಳನ್ನು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು ಮತದಾರರಲ್ಲಿ ಮನವಿ ಮಾಡ್ತೀನಿ.